ಎಲ್ಲ ಹೂಡಿಕೆದಾರರಿಗೂ ನಿಮ್ಮ ಕನ್ನಡದ ಹೂಡಿಕೆ ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ನಿಫ್ಟಿನಲ್ಲಿ ಯಾವುದು ಟಾಪ್ ಪರ್ಫಾರ್ಮೆನ್ಸ್ ಸ್ಟಾಕ್ಸ್ಗಳು ಅಂತ ಹೇಳ್ಬಿಟ್ಟು ನೋಡೋಣಂತೆ. ಫಸ್ಟ್ ಇವತ್ತು ಟಾಪ್ ಪರ್ಫಾರ್ಮೆನ್ಸಲ್ಲಿ ಫಸ್ಟ್ ಬರೋದು ರೈಮೆಂಡ್ಸು. ಫಿಫ್ಟೀನ್ ಪರ್ಸೆಂಟ್ ಅಷ್ಟು ಅಪ್ ಆಗಿದೆ. ನಮಗೆಲ್ಲ ರೈಮಂಡ್ಸ್ ಅಂದಿದ ತಕ್ಷಣ ನೆನಪಾಗೋದು ಅದ್ರದ್ದು ಟೆಕ್ಸ್ಟೈಲ್ ಇಂಡಸ್ಟ್ರಿ ಮಾತ್ರ. ಎಷ್ಟೋ ಜನಕ್ಕೆ ಇದರಲ್ಲಿ ಗೊತ್ತಿರ್ಬೋದು ಅವರು ರಿಯಲ್ ಎಸ್ಟೇಟಲ್ಲಿ ಕೂಡ ಇದ್ದಾರೆ ಅಂತ ಹೇಳ್ಬಿಟ್ಟು. ಎಷ್ಟು ಜನಕ್ಕೆ ಈ ವಿಷಯ ಗೊತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಸೊ ಇವಾಗ ಏನ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ, ಫಸ್ಟ್ ಅವ್ರದ್ದು ರೈಮಂಡ್ಸ್ ಅನ್ನೋದು ಒಂದೇ ಗ್ರೂಪ್ ಆಗಿ ಇತ್ತು. ಇವಾಗ ರೈಮಂಡ್ಸ್ನವರು ಡಿಮರ್ಜ್ ಮಾಡ್ತಾ ಇದ್ದಾರೆ. ಅಂದ್ರೆ ರೈಮಂಡ್ಸ್ ಟೆಕ್ಸ್ಟೈಲೇ ಬೇರೆ ಕಡೆ ಹೋಗುತ್ತೆ, ಮತ್ತೆ ರೈಮಂಡ್ ರಿಯಲ್ ಎಸ್ಟೇಟೇ ಅವ್ರದ್ದು ಮುಂಬೈಯಲ್ಲೆಲ್ಲ ತುಂಬಾ ಲ್ಯಾಂಡ್ ಬ್ಯಾಂಕ್ ಇದೆ, ಮತ್ತೆ ತುಂಬಾ ನ್ಯೂ ಪ್ರಾಜೆಕ್ಟ್ಸ್ ಕೂಡ ಲಾಂಚ್ ಮಾಡ್ತಾ ಇದ್ದಾರೆ. ಇವತ್ತು ಡಿಮರ್ಜ್ ಮಾಡಕ್ಕೆ ಅವರಿಗೆ ಬಿ ಎಸ್ ಸಿ ಮತ್ತೆ ಎನ್ ಎಸ್ ಸಿ ಇಂದ ಎನ್ ಒ ಸಿ ಸಿಕ್ಕಿದೆ. ಹಾಗಾಗ್ಬಿಟ್ಟು ಇವತ್ತು ರೈಮಂಡ್ ಶೇರ್ಸ್ ಅಲ್ಲಿ ನಾವು ನೋಡೋದಾದ್ರೆ ಆಲ್ಮೋಸ್ಟ್ ಫಿಫ್ಟೀನ್ ಪರ್ಸೆಂಟ್ ವರ್ಗೂ ಅಪ್ ಆಗಿದೆ. ನೆಕ್ಸ್ಟ್ ಅದೇ ರೀತಿ ಫಿಫ್ಟೀನ್ ಪರ್ಸೆಂಟ್ ಅಪ್ ಆಗಿರುವಂತ ಸ್ಟಾಕ್ ಅಂತ ಅಂದ್ರೆ ಪ್ರಾಜ್ ಇಂಡಸ್ಟ್ರೀಸು. ಪ್ರಾಜ್ ಇಂಡಸ್ಟ್ರೀಸ್ನವ್ರದ್ದು ಅವ್ರದ್ದು ಕೂಡ ಒಂದು ನ್ಯೂಸ್ ಇತ್ತು. ಅವ್ರು ಹೇಳಿರೋ ಪ್ರಕಾರ ಟ್ವೆಂಟಿ ಥರ್ಟಿ ಅಷ್ಟೊತ್ತಿಗೆ ಅವ್ರದ್ದು ರೆವಿನ್ಯೂನ ತ್ರೀ ಟೈಮ್ಸ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಟಾರ್ಗೆಟ್ ಇಟ್ಕೊಂಡಿದ್ದಾರೆ. ಅಂದ್ರೆ ಅವ್ರ ಕರೆಂಟ್ ರೆವಿನ್ಯೂ ಬಂದ್ಬಿಟ್ಟು ತ್ರೀ ತೌಸಂಡ್ ಕ್ರೋರ್ಸ್ ಇದೆ, ಬಟ್ ಟ್ವೆಂಟಿ ಥರ್ಟಿ ಅಷ್ಟೊತ್ತಿಗೆ ಟೆನ್ ತೌಸಂಡ್ ಕ್ರೋರ್ಸ್ ರೆವಿನ್ಯೂನ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಅವ್ರ ಟಾರ್ಗೆಟ್ ಇದೆ. ಆಮೇಲೆ ಅದಕ್ಕೆ ತುಂಬಾ ಕಡೆ ಅವರು ಇನ್ವೆಸ್ಟ್ಮೆಂಟ್ಸ್ ನ ಮಾಡ್ತಾ ಇದ್ದಾರೆ. ಅದ್ರಲ್ಲಿ ಒಂದು ಇಲ್ಲಿ ಮ್ಯಾಂಗ್ಳೂರ್ನಲ್ಲಿ ಓಪನ್ ಮಾಡ್ತಾ ಇರೋವಂಥದ್ದು ಗ್ರೀನ್ ಎನರ್ಜಿ ರಿಲೇಟೆಡ್ ಒಂದ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ನ ಮ್ಯಾಂಗ್ಳೂರ್ನಲ್ಲಿ ಓಪನ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ನೋಡೋದಾದ್ರೆ ನಾವು M R P L Mangalore refineries, ಅದು ಕೂಡ ಎಂಟು ಪರ್ಸೆಂಟ್ ಅಪ್ ಆಗಿದೆ. ಏನಕ್ಕೆ ಅಂತ ನೋಡೋದಾದ್ರೆ ಜೆ ಪಿ ಮಾರ್ಗನ್ ಕಂಪನಿನವರು ಅದ್ರದ್ದು ಎಲ್ಲ ಆಯಿಲ್ ರಿಫೈನರೀಸ್ ಕಂಪನೀಸ್ದು ಮಾರ್ಜಿನ್ ಇಂಪ್ರೂವ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಇವತ್ತು ನಾವು ನೋಡೋದಾದ್ರೆ ಆಲ್ಮೋಸ್ಟ್ ಸ್ಮಾಲ್ ಕ್ಯಾಪ್ ಅಲ್ಲಿ ಇರುವಂತ ಎಲ್ಲ ಆಯಿಲ್ ಕಂಪನೀಸ್ದು ಶೇರ್ಸು ಇನ್ಕ್ರೀಸ್ ಆಗಿದೆ. ಎಕ್ಸಾಂಪಲ್ ನಾವು ನೋಡೋದಾದ್ರೆ ಎಂ ಆರ್ ಪಿ ಎಲ್ ಆಗಿರ್ಬೋದು ಅಥವಾ ಕ್ಯಾಸ್ಟ್ರಾಲ್ ಇಂಡಿಯಾ, ಇದೆಲ್ಲದು ಕೂಡ ಇನ್ಕ್ರೀಸ್ ಆಗಿದೆ. ಜೊತೆಗೆ ರಿಲಯನ್ಸ್ ಇಂಡಸ್ಟ್ರೀಸ್ ಕೂಡ ಇವತ್ತು ತ್ರೀ ಪರ್ಸೆಂಟ್ ಅಷ್ಟು ಅಪ್ ಆಗಿದೆ. ಇದೆಲ್ಲ ಸ್ಮಾಲ್ ಕ್ಯಾಪ್ ಆಗಿರೋದ್ರಿಂದ ಏಟ್ ಪರ್ಸೆಂಟ್ ಆ ರೀತಿ ಅಪ್ ಆಗಿದೆ. But Reliance industry large cap ಆಗಿರೋದ್ರಿಂದ ತ್ರೀ ಪರ್ಸೆಂಟ್ ಅಷ್ಟು ಅಪ್ ಆಗಿದೆ. ನೆಕ್ಸ್ಟ್ ನಾವು ನೋಡೋದಾದ್ರೆ ಎಸ್ ಸಿ ಐ. ಏನು ಇದು ಎಸ್ ಸಿ ಐ ಅಂತ ಅಂದ್ರೆ the Shipping Corporation of India. ಇದು ಏನಕ್ಕೆ ಅಂತ ಅಂದ್ರೆ ಗವರ್ನಮೆಂಟ್ ಇಂದ ಒಂದು ನ್ಯೂಸ್ ಬಂದಿದೆ ಇದಕ್ಕೆ. ಅಂದ್ರೆ ವಿಂಟರ್ ಸೆಷನ್ ಅಲ್ಲಿ ಒಂದು ಹೊಸ ಬಿಲ್ನ ಲಾಂಚ್ ಮಾಡ್ತಾ ಇದ್ದಾರೆ. ಹಾಗಾಗ್ಬಿಟ್ಟು ಆ ನ್ಯೂಸ್ ಇಂದ ಇವತ್ತು ಫುಲ್ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡಿದೆ ಈ ಶೇರು. ಆಲ್ಮೋಸ್ಟ್ ನಾವು ನೋಡೋದಾದ್ರೆ ಇದು ಒಂದು ಸೆವೆನ್ ಪರ್ಸೆಂಟ್ ಅಷ್ಟು ಅಪ್ ಆಗಿದೆ. ಇನ್ನ ಚೆನ್ನಾಗಿ ಪರ್ಫಾರ್ಮ್ ಮಾಡಿರೋಂಥ ಸ್ಟಾಕ್ಸ್ ಅಂತ ಅಂದ್ರೆ Kitex Garments ಅಂತ ಹೇಳ್ಬಿಟ್ಟು ಈ ಕಂಪನಿ ಬಂದ್ಬಿಟ್ಟು ಗಾರ್ಮೆಂಟ್ಸ್ ರಿಲೇಟೆಡ್ ಕಂಪನಿ. ಈ ಕಂಪನಿ ಬೋನಸ್ ಶೇರ್ ನ ಅನೌನ್ಸ್ ಮಾಡಿದೆ ಟೂ is to one ರೇಷಿಯೋದಲ್ಲಿ. Two is to one ಅಂತ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಟೂ ಶೇರ್ಸ್ ಇತ್ತು ಅಂತ ಅಂದ್ರೆ ಆ ಕಂಪನಿದು ನಿಮಗೆ ಒಂದು ಶೇರ್ನ ಬೋನಸ್ ಆಗಿ ಕೊಡ್ತಾರೆ. ಆ ರೀತಿ ಅವ್ರು ಅನೌನ್ಸ್ ಮಾಡಿದ್ದಕ್ಕೇನೆ ಇವತ್ತು ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ ಅದ್ರದ್ದು. ನೆಕ್ಸ್ಟ್ ಬಂದ್ಬಿಟ್ಟು ಆಫ್ಕಾನ್ಸ್ ಅಂತ ಹೇಳ್ಬಿಟ್ಟು ಆಫ್ಕಾನ್ಸ್ ಕಂಪನಿ ಕೂಡ ಇವತ್ತು ಪಾಸಿಟಿವ್ ಆಗಿ ಪರ್ಫಾರ್ಮ್ ಮಾಡಿದೆ. ಏನಕ್ಕೆ ಅಂತ ಅಂದ್ರೆ ಅವ್ರಿಗೆ ನ್ಯೂ ಆರ್ಡರ್ಸ್ ಸಿಕ್ಕಿದೆ. Thousand two hundred and seventy four crores ಅಷ್ಟು ನ್ಯೂ ಬಿಸ್ನೆಸ್ ಸಿಕ್ಕಿದೆ ಅವ್ರಿಗೆ. ಉತ್ತರಾಖಂಡ್ ಪ್ರಾಜೆಕ್ಟ್ ಮತ್ತೆ ಕನ್ಸ್ಟ್ರಕ್ಷನ್ ಕಾರ್ಪೊರೇಷನ್ ಇಂದ ಅವ್ರಿಗೆ ಈ ಪ್ರಾಜೆಕ್ಟ್ ಸಿಕ್ಕಿರೋದ್ರಿಂದ ಆ ನ್ಯೂಸ್ ಬಂದಿದ ತಕ್ಷಣನೇ ಮಾರ್ಕೆಟ್ ಅಲ್ಲಿ ಅದು ಪಾಸಿಟಿವ್ ಆಗಿ ಪರ್ಫಾರ್ಮ್ ಆಗಿದೆ. ನೆಕ್ಸ್ಟ್ ನಾವು ನೋಡೋದಾದ್ರೆ ಅದಾನಿ ಸ್ಟಾಕ್. ಎಲ್ಲಾ ಸ್ಟಾಕ್ಸು ಇವತ್ತು ಪಾಸಿಟಿವ್ ಆಗಿ ಪರ್ಫಾರ್ಮ್ ಆಗಿದೆ. ಏನಕ್ಕೆ ಅಂತ ನಾವು ನೋಡೋದಾದ್ರೆ ಯು ಎಸ್ ಇಂದ ಅವ್ರಿಗೆ ಅವ್ರ ಮೇಲೆ ಕೇಸ್ ಹಾಕಿದ್ರು, ಇದೆಲ್ಲರಿಗೂ ನಮಗ್ ಗೊತ್ತಿದೆ. ಎರಡು ಮೂರು ದಿನದಿಂದನೂ ನ್ಯೂಸ್ ಇತ್ತು. ಜೊತೆಗೆ ಮಾರ್ಕೆಟ್ ನಿನ್ನೆ ಅದಕ್ಕೆ ಫುಲ್ ನೆಗೆಟಿವ್ ಆಗಿ ಕೂಡ ಇಂಪ್ಯಾಕ್ಟ್ ಆಗಿತ್ತು. ಇವತ್ತು ನೋಡೋದಾದ್ರೆ ಅದಾನಿ ಕಂಪನಿನವರು ಅವ್ರು ಹೇಳಿದ್ದಾರೆ ಅದು ಬೇಸ್ಲೆಸ್ ಅಲಿಗೇಷನ್ ಅಂತ ಹೇಳ್ಬಿಟ್ಟು. ಹಾಗಾಗ್ಬಿಟ್ಟು ಆ ನ್ಯೂಸ್ ಇಂದ ಇವತ್ತು ಫುಲ್ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗಿದೆ. ಅಂದ್ರೆ ಏನೇನು ನಿನ್ನೆ ನೆಗೆಟಿವ್ ಆಗಿತ್ತು ಅದೆಲ್ಲ ಒಂದ್ ಸ್ವಲ್ಪ ರಿಕವರಿ ಸ್ಟೇಜಿಗೆ ಬರ್ತಾ ಇದೆ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇನ್ಫಾರ್ಮೇಟಿವ್ ಆಗಿ ಅನ್ನಿಸ್ತು ಅಂತ ಅಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮತ್ತೆ ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮ ಜೊತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.